Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಟೈಮ್ ಸಿಗ್ತಾ ಇರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ನಮ್ಮ ಮನೆಯಲ್ಲೂ ಕ್ಲೀನಿಂಗ್ ಅದು ಇದು ಇರುತ್ತಲ್ಲ, ಹಾಗಾಗಿ ಇವತ್ತಿನ ನನ್ನ ವಿಡಿಯೋದಲ್ಲಿ ನಿಮಗೆ ಹಾಟ್ ಪಿಂಕ್ ಸೇಲಲ್ಲಿ, ನಾಯ್ಕಾ ಹಾಟ್ ಪಿಂಕ್ ಸೇಲಲ್ಲಿ ನಾನು ಏನೇನು ತೊಗೊಂಡೆ ಮತ್ತು ಹೊಸ tripod ತೊಗೊಂಡಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ಅಮ್ಮ ಬೆಳಗ್ಗೆನೆ ನನಗೆ ರೊಟ್ಟಿ ಚಟ್ನಿ ಕೊಟ್ಟು ಕಳಿಸಿದ್ದಾರೆ ನೋಡಿ. ಮನೇಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ನಡೀತಾ ಇರೋದ್ರಿಂದ ಅಮ್ಮ ಅವಾಗವಾಗ ನನಗೆ ಟಿಫನ್ನು ಲಂಚ್ ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾನೆ ಇರ್ತಾರೆ. ಅಂದರೆ ನಾನು ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ಕೊಟ್ಟು ಕಳಿಸ್ತಾರೆ. ಇದು ನನಗೆ ಫೇವ್ರೇಟ್ ಆ್ಯಕ್ಚುಲಿ ರೊಟ್ಟಿ, ರವೆ ರೊಟ್ಟಿ. ತುಪ್ಪ ಹಾಕೊಂಡು ತಿಂತಾ ಇದ್ರಂತೂ ಕಡಲೆಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರತ್ತೆ. ರವೆನ ನೆನೆಸ್ಬಿಟ್ಟು ಅದಕ್ಕೆ ಈರುಳ್ಳಿ, ಕ್ಯಾರೆಟು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿದ್ರೆ ಹಾಕಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲನೂ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಬಿಟ್ಟು ಅದನ್ನು ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ 1 ಅವರ್ ನೆನೆಸಿಟ್ಬಿಟ್ಟು ರೊಟ್ಟಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಏನಾದರೂ ಸರಿಯಾಗಿ ಬಂದಿಲ್ಲ ರೊಟ್ಟಿ ಬರೀ ರವೆನಲ್ಲೇ ಅಂದರೆ ಅದಕ್ಕೊಂದು ಸ್ವಲ್ಪ ಮೈದಾ ಹಿಟ್ಟು ಇಲ್ಲ ಅಂತಂದರೆ ಗೋಧಿ ಹಿಟ್ಟನ್ನ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. tripod ಇಲ್ಲದೆ ಇರೋ ಕಾರಣ ನನಗೆ ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋಸ್ನ ನಾನು ಮಾಡಿದ್ದೀನಿ. ಈಗ ಹೊಸ tripod ಬಂದಿದೆ, ಈಗ ನಾನು ವೀಡಿಯೋಸ್ನ ಮಾಡಿ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ, ಸರಿನಾ? ಅಮ್ಮಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಅವ್ರ ಅಜ್ಜಿ ಮನೆಗೆ ಕಳಿಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ನಡೀತಾ ಇರೋದ್ರಿಂದ ಡಸ್ಟ್ ಅಲರ್ಜಿ ಆಗಬಾರ್ದು ಅವಳಿಗೆ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಅಜ್ಜಿ ಮನೆಗೆ ಕಳಿಸ್ತಾ ಇದ್ದೀನಿ. ಯೂಶಲಿ ಅವಳು ಬ್ರೇಕ್ಫಾಸ್ಟ್ ಮಾಡಿದ ನಂತರ ಇರೋದೇ ಇಲ್ಲ ಮನೆಯಲ್ಲಿ ಸ್ಲಿಪ್ಪರ್ ಹಾಕೊಂಡು ರೆಡಿ ಆಗ್ಬಿಡ್ತಾಳೆ, ಹೋಗ್ಬೇಕು ಹೋಗ್ಬೇಕು ಅಂತ. ಅವ್ರ ಪಪ್ಪ ಚೆನ್ನಾಗಿ ಬೈತಾ ಇದ್ರು ಅಮ್ಮಗೆ, ನೀನ್ ಯಾವಾಗ ಕಲಿಯೋದು ನಡೆಯೋದು ಮತ್ತೆ ಯಾವಾಗ ಸ್ಕೂಲ್ಗೆ ಹೋಗೋದು ಅಂತ. ಏನೇ ಆದ್ರೂ ಇಟ್ಕೊಳ್ಳೋದು ತುಂಬಾನೇ ಕಷ್ಟ ಅಮ್ಮನ. ಅಂದ್ರೆ ಎತ್ಕೊಂಡ್ರೆ ಸುಮ್ನೆ ಇದ್ರೆ ಮಕ್ಳು ಓಕೆ ಫೈನ್, ಏನು ಅನ್ಸೋದಿಲ್ಲ. ಆದ್ರೆ ಇವಳು ಎತ್ಕೊಂಡ್ರೆ ಸುಮ್ನೆನೆ ಇರೋದಿಲ್ಲ, ನಡ್ಸು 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 ಅಂತ ಕೆಳಗೆ ಇಳಿತಾನೆ ಇರ್ತಾಳೆ. ಎಷ್ಟೋ ತನಕ ನಡ್ಸಕ್ಕಾಗತ್ತೆ ಅಲ್ವಾ, ಅದಕ್ಕೆ ಅವರಪ್ಪ ಬೈತಾ ಇದ್ರು.
ನೀನ್ ನಡಿಯೋದ್ ಕಲಿಬೇಕು, ಕಲ್ತ್ಬಿಟ್ಟು ಸ್ಕೂಲ್ಗೆ ಹೋಗ್ಬೇಕು ಅಂತ ಅನ್ಬಿಟ್ಟು.
ಅಮ್ಮು ಬಾಯ್
ಗೋಕುಲ್ಗೆ ನಾವು ಒಂದ್ ವರ್ಷ ಬೇಗನೆ ಹಾಕ್ಬಿಟ್ಟಿದ್ವಿ ಸ್ಕೂಲಿಗೆ.
ಬಾಯ್.
ದುಡ್ಡು ವೇಸ್ಟ್ ಆದ್ರೂ ಪರವಾಗಿಲ್ಲ, ಅವ್ನ್ ಸ್ಕೂಲ್ಗೆ ಹೋಗ್ಲಿ, ಚೆನ್ನಾಗಿ ಮಾತಾಡೋದೆಲ್ಲ ಕಲೀಲಿ ಅಂತ ಅನ್ಬಿಟ್ಟು ಪ್ರೀ ನರ್ಸರಿನ 2 ವರ್ಷ ಓದ್ಸಿದ್ವಿ. ಅದಕ್ಕೆ ಇವಳು ಹಾಕು ಹಾಕು ಅಂತ ನನ್ಗೂ ಬೈತಾ ಇದ್ರು, ಮತ್ತೆ ಅವಳಿಗೂ ಬೈತಾ ಇದ್ರು, ಬೇಗ ನಡಿಯೋದ್ ಕಲಿ ಅಂತ.
ಅಮ್ಮು ಬಾಯ್.
ನೋಡಿ, ಅವಳಿಗೆ ಎತ್ಕೊಳ್ಳೋದಂದ್ರೇನೆ ಇಷ್ಟ ಆಗೋದಿಲ್ಲ, ನಡೆಸ್ಬೇಕು ಅಷ್ಟೇ, ವಾಕ್ ಮಾಡ್ಬೇಕು ಅವಳು. ನಾನು ಬಾಯ್ ಮಾಡ್ತಾ ಇದ್ದೀನಿ, ಅವಳು ಬಾಯ್ ಮಾಡ್ತಿರ್ಲಿಲ್ಲ. ಅದಕ್ಕೆ ಅವ್ರ ಪಾಪ ತಿರ್ಗ್ಸಿ ತಿರ್ಗ್ಸಿ ಬಿಡ್ತಾ ಇದ್ರು ಅವಳನ್ನ ಬಾಯ್ ಮಾಡು ಅಂತ. ಅವಳಿಗೆ ರೋಡ್ಗೆ ಹೋದ್ಮೇಲೆ ಮುಗೀತು, ಅವ್ರ ಅಜ್ಜಿ ಮನೆ ರೂಟ್ ಚೆನ್ನಾಗಿ ಕಂಡಿಡ್ಕೊಂಡ್ಬಿಟ್ಟಿದ್ದಾಳೆ. ಅವಳೇ ಬಿಟ್ರೆ ಓಡೋಗ್ಬಿಡ್ತಾಳೆ, ಅಷ್ಟು ಗೊತ್ತಾಗ್ಬಿಟ್ಟಿದೆ ಅವಳಿಗೆ. ಇವಳನ್ನ ಕಳಿಸ್ಬಿಟ್ಟು ನಾನು ಮನೆ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ರ ಪಪ್ಪ ಆಲ್ರೆಡಿ ಮನೆ ಎಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ರು, ಅದಕ್ಕೆ ಮಾಸ್ಕ್ ಎಲ್ಲ ಹಾಗೆ ಹಾಕೊಂಡಿದ್ದಾರೆ. ಲಾಸ್ಟ್ ವೀಕಿಂದಾನೇ ಮನೆ ಕ್ಲೀನ್ ಮಾಡೋದೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ. ಇದು ಲಾಸ್ಟ್ ವೀಕಲ್ಲೆಲ್ಲ ಶೂಟ್ ಮಾಡಿರೋ ವಿಡಿಯೋ. ಮೊದಲಿಗೆ ಎಗ್ಸ್ ಎಲ್ಲ ಜಾಸ್ತಿ ಇದ್ದಿದ್ರಿಂದ ಫಸ್ಟು ನಾನು ಎಗ್ಸ್ ಎಲ್ಲ ಖಾಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡಿ ಎಲ್ಲಾನು ಖಾಲಿ ಮಾಡಿಬಿಟ್ಟೆ. ಈ ಥರದ್ದೆಲ್ಲ ಇಟ್ಕೊಂಡು ಮನೆ ಕ್ಲೀನ್ ಮಾಡಿದ್ರೆ ಸರಿ ಹೋಗಲ್ಲ ಅಲ್ವಾ, ಅದಕ್ಕೋಸ್ಕರ ಯಾವುದೇ ರೀತಿಯಾಗಿ ಮೊಟ್ಟೆ ಆಗಲಿ ಏನು ಮಾಡಬಾರ್ದು. ಮನೆ ಕ್ಲೀನ್ ಮಾಡಿದ್ಮೇಲೆ ಮುಗೀತು ಅಷ್ಟೇ, ಮತ್ತೆ ಯಾವುದೇ ರೀತಿ ನಾನ್ ವೆಜ್ ಆಗಲಿ ಮೊಟ್ಟೆ ಆಗಲಿ ಮಾಡೋದಕ್ಕಾಗಲ್ಲ ಅಲ್ವಾ. ಅದಕ್ಕೆ ಮೊದಲಿಗೆ ನಾನು ಇದನ್ನ ಮಾಡಿಬಿಟ್ಟೆ. ಹೇಗಿದ್ರು ಮೊದಲಿಗೆ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ತಿದ್ವಲ್ಲ, ಇನ್ನ ಕಿಚನ್ ಕ್ಲೀನ್ ಮಾಡಿರ್ಲಿಲ್ಲ ಅಂತ ಇದನ್ನೆಲ್ಲ ಮೊಟ್ಟೆ ಎಲ್ಲ ಖಾಲಿ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬಾ ಕ್ವಿಕ್ ಆಗಿ ಮಾಡ್ಕೊಂಡ್ಬಿಡ್ಬೋದು ಮೊಟ್ಟೆ ಸಾಂಬಾರು. ನನ್ಗಂತೂ ತುಂಬಾ ಇಷ್ಟ ಆಗತ್ತೆ. ಇದನ್ನ ಖಂಡಿತವಾಗ್ಲೂ ಲೇಟರ್ ನಿಮ್ಗೆ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಸರಿನಾ? ಇಲ್ಲಿ ನಾನು ಅಮ್ಮುಗೆ ಅಂತ ಸಾಂಬಾರ್ ಮಾಡ್ತಾ ಇದ್ದೀನಿ. ಎಲ್ಲ ತರಕಾರಿಗಳೆಲ್ಲ ಇದ್ದಿದ್ದನ್ನ ಕಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಎಲ್ಲ ತರಕಾರಿನೂ ಹಾಕಿದ್ದೀನಿ, ಬೀನ್ಸು, ಕ್ಯಾರೆಟು, ಮತ್ತೆ ಬಟಾಣಿ ಕಾಳು, ನೌಕಲ್ಲು ಇದೆಲ್ಲ ಹಾಕ್ಬಿಟ್ಟಿದ್ದೀನಿ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ನಾನು ಕುಕ್ಕರ್ ಇಟ್ಬಿಟ್ಟಿದ್ದೀನಿ ಅವಳಿಗೆ ಅಂತ. ಅಮ್ಮು ಕೈಯಿಂದ ಎಳಿತಾ ಇದ್ದಾಳೆ ನಾನು ಶೂಟ್ ಮಾಡ್ತಾ ಇದ್ರೆ. ಮಕ್ಳನ್ನ ಹಿಡ್ಕೊಂಡು ಈ ರೀತಿಯಾಗಿ ಮಾಡಬಾರ್ದು ಆ್ಯಕ್ಚುಲಿ, ಏನಾದರೂ ಹೇಳದ್ಬಿಟ್ರೆ ತುಂಬಾ ಕಷ್ಟ, ಬಿದ್ದೋಗ್ಬಿಡುತ್ತೆ ಮೈ ಮೇಲೆ. ನಾನಿಲ್ಲಿ ಒಂದು 2-3 ದಿನದ್ದು ವಿಡಿಯೋನ ಕ್ಲಬ್ ಮಾಡಿ ಹಾಕಿದ್ದೀನಿ. ಕ್ಲೀನಿಂಗ್ ಮಾಡೋದಾಗ್ಲಿ ಮತ್ತೆ ಅಡುಗೆ ಮಾಡೋದಾಗ್ಲಿ ಎಲ್ಲ ಕಂಟಿನ್ಯೂಸ್ ಆಗಿ ಈಗ ಡೈಲಿ ವ್ಲಾಗ್ ಮಾಡ್ತೀನಲ್ಲ, ಆ ರೀತಿಯಾಗಿ ಮಾಡಿಲ್ಲ. ಅಮ್ಮಗೆ ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿ ಸಾಂಬಾರ್ ಮಾಡಿ, ಬೇಳೆ ತರಕಾರಿ ಸಾಂಬಾರ್ ಮಾಡಿ ಅವಳಿಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಬೌಲ್ ಒಳಗಡೆ ಹಾಕೊಳ್ತಾ ಇದ್ದೀನಿ. ಮೊದ್ಲಿನ ಥರ ಅವಳಿಗೆ ಬೌಲಲ್ಲಿ ಎಲ್ಲನೂ ಮಿಕ್ಸ್ ಮಾಡಿ ತಿನ್ಸೋದಿಲ್ಲ, ಹಾಗೆ ಸೈಡಲ್ಲಿ ಎತ್ಕೊಂಡು ಎತ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನು ಅವಳಿಗೆ ತಿನ್ನಿಸ್ತಾ ಇರ್ತೀನಿ. ತುಂಬ ಚೆನ್ನಾಗಾಗಿರುತ್ತೆ, ತುಂಬ ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ, ಎಲ್ಲ ತರಕಾರಿ ಹಾಕಿರ್ತೀವಲ್ಲ. ಗೋಕುಲ್ ಸ್ಕೂಲ್ಗೆ ಹೋಗಿದ್ರಿಂದ ನನಗೆ ಕ್ಲೀನ್ ಮಾಡ್ಕೊಳಕ್ಕೆ ಅವ್ನು ಅಷ್ಟೊಂದೇನು ತೊಂದರೆ ಕೊಡ್ತಾ ಇರ್ಲಿಲ್ಲ. ಅವ್ನು ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗ್ತಾ ಇತ್ತು. ಅಮ್ಮನ್ನ ನಾನು ಮಧ್ಯಾಹ್ನ ಕರ್ಸ್ಕೊಳ್ತಾ ಇದ್ದೆ ಅವ್ರ ಅಜ್ಜಿ ಮನೆಯಿಂದ ಊಟ ಮಾಡಿಸೋದಕ್ಕೆ, ಅರೌಂಡ್ 3 o'clock 4 o'clock ಆ ಟೈಮಲ್ಲಿ. ಆ ಟೈಮಲ್ಲಿ ಎಲ್ಲ ವಾಶ್ ಮಾಡಿ ಇಟ್ಟಿರೋದನ್ನ ಎಲ್ಲ ಹಿಡ್ಕೊಂಡು ಆಟ ಆಡ್ತಾ ಇರೋಳು. ಸ್ವಲ್ಪ ಕೂತ್ಕೊಳ್ತಾ ಇದ್ಲು. ನನಗೂ ಸ್ವಲ್ಪ ಸಮಾಧಾನ ಆಗ್ತಾ ಇತ್ತು, ಸದ್ಯ ಕೂತ್ಕೊಂಡಿದ್ದಾಳೆ ಹೇಗೋ ಅಂತ ಅಂದ್ಬಿಟ್ಟು. ಎಲ್ಲ ಪಾತ್ರೆನೂ ಎಲ್ಲನೂ ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ ನೋಡಿ ನಮ್ಮ ಅಣ್ಣನ ಮಗನ ಜೊತೆ.
ಓ ಎಮ್ಮು ಇಲ್ಲಿ.
ನಾನಿಲ್ಲಿ ಕ್ಲೀನ್ ಮಾಡೋದನ್ನ ನಾನು ನಿಮ್ಗೆ ತೋರ್ಸಿಲ್ಲ. ನಾನು ಯಾವುದೇ ರೀತಿ ಟಿಪ್ಸ್ ಕೊಡುವಷ್ಟು ಗೊತ್ತಿಲ್ಲ ನನ್ಗೆ. ನನ್ಗೆ ಕೆಲ್ಸ ಆಂಟಿ ಎಲ್ಲ ಮಾಡ್ಕೊಡ್ತಾರೆ. ಅವ್ರಿಗೆ ಏನ್ ಬೇಕೋ ಅದನ್ನೆಲ್ಲ ಕೊಡಿಸ್ಬಿಡ್ತೀವಿ. ಈಗ ವಿಮ್ ಬೇಕಾ, ಸಬೀನಾ ಬೇಕಾ, ಮತ್ತೆ ಏನಾದ್ರೂ ಪೀತಾಂಬ್ರಿ ಈ ತರದ್ದು ಅವ್ರಿಗೆ ಏನ್ ಕೇಳ್ತಾರೆ ಆ ತರದನ್ನೆಲ್ಲ ನಾವು ಕೊಡಿಸ್ತೀವಿ. ಅವರು ನೀಟಾಗಿ ಮಾಡ್ಕೊಡ್ತಾರೆ. ನನ್ಗೆ ಅಷ್ಟು ಸಜೆಷನ್ ಕೊಡೋದಕ್ಕೆಲ್ಲ ಬರೋದಿಲ್ಲ, ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿಲ್ಲ ನಾನು. ನೋಡಿ, ಆಂಟಿ ಎಲ್ಲ ಎತ್ತಿಡ್ತಾ ಇದ್ದಾರೆ. ನಮ್ಮ ಮನೇಲಿ ಅರೌಂಡ್ ಒಂದು 10 ವರ್ಷದಿಂದನೂ ಕೆಲಸ ಮಾಡ್ತಾ ಇದ್ದಾರೆ. ಅಮ್ಮನ ಮನೇಲಿ ಇರುವಾಗಿಂದನೂ ಇವರೇನೆ ಮಾಡ್ಕೊಡ್ತಾ ಇದ್ದಿದ್ದು. ಸೊ ಅದಕ್ಕೆ ಅವ್ರಿಗೆ ಹೇಗೆ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ನಾವೇನು ಹೇಳೋದೇ ಬೇಡ. ಅಮ್ಮನ ಮನೇಲೂ ಸಹ ಇವರೇ ಮಾಡೋದು, ನಮ್ಮ ಮನೇಲೂ ಸಹ ಇವರೇ ಮಾಡೋದು. ನಾನ್ ಕೇಳ್ದೆ ಆಂಟಿ ವಿಡಿಯೋ ಮಾಡ್ಲಾ ಅಂತ ಅನ್ಬಿಟ್ಟು, ಮಾಡಿ ಮಾಡಿ ಅಂದ್ರು. ಅದಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ. ಅವರು ಕೂಡ ಯೂಟ್ಯೂಬಲ್ಲಿ ಬರ್ಲಿ ಅಂತ ಅನ್ಬಿಟ್ಟು ನಾನು ಮಾಡಿದ್ದೆ ಅಷ್ಟೇ. ಕೆಲಸ ಮಾಡೋದೆಲ್ಲ ನಾನು ಮಾಡ್ಲಿಲ್ಲ. ತುಂಬಾ ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೊಟ್ರು. ಒಂದು 3-4 ಡೇಸಲ್ಲೇ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಟ್ರು. ಮನೆ ಎಲ್ಲ ಫುಲ್ ಮೆಸ್ಸಪ್ ಆಗ್ಬಿಟ್ಟಿತ್ತು. ನನಗಂತೂ ನಿಜವಾಗ್ಲೂ ವಿಡಿಯೋಸ್ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಎಲ್ಲ ಕ್ಲೀನ್ ಆಯ್ತು ಸದ್ಯಕ್ಕೆ. ಇನ್ನೇನಿದ್ರು ನನ್ಗೊಂದು 20% ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಷ್ಟೇ ಬಾಕಿ. ದೇವರ ಮನೆನ ಹಬ್ಬ ಹತ್ರ ಮಾಡ್ಕೊಂಡು ನಾನು ಕ್ಲೀನ್ ಮಾಡ್ಕೊಳ್ತೀನಿ. ಅಲ್ಲಿ ತನಕನೂ ಈ ರೀತಿಯಾಗಿ ಚಿಕ್ಕದಾಗಿ ಪೂಜೆ ಮಾಡ್ಕೊಳ್ತಾನೆ ಇರ್ತೀನಿ. ಒಂದು 2 ಅವರ್ಸಲ್ಲಿ ನನ್ಗೆ ದೇವ್ರ ಮನೆ ಎಲ್ಲ ಕ್ಲೀನ್ ಆಗ್ಬಿಡತ್ತೆ, ಅದೇನು ತೊಂದರೆ ಇಲ್ಲ. ಅದಕ್ಕೋಸ್ಕರ ಹಬ್ಬದ ಹಿಂದಿನ ದಿನ ಇಲ್ಲಾಂದ್ರೆ ಒಂದ್ 2 ದಿನ ಹಿಂದೆ ನಾನು ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಮನೆಯೆಲ್ಲ ಬೇಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಹಬ್ಬಕ್ಕೆ ಸಾಮಾನೆಲ್ಲ ತರೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಮನೇನ ಬೇಗ ಕ್ಲೀನ್ ಮಾಡಿಸ್ದೆ. ನಾನು ಆಷಾಢದಲ್ಲಿ ಕಡೆ ಶುಕ್ರವಾರ ಅಮ್ಮಗೆ ಹರಕೆ ಸಲ್ಲಿಸಿದ್ದು ಪೂಜೆ ಮಾಡಿಸಿದ್ದನ್ನ ವಿಡಿಯೋನ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ. ಅದ್ರಲ್ಲಿ ಸುಪ್ರಿಯಾ ಅನ್ನೋರು ಕಮೆಂಟ್ ಮಾಡಿದ್ರು ಈ ಟೆಂಪಲ್ ಎಲ್ಲಿ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಕ್ಲಿಪ್ಸ್ ಇತ್ತಲ್ಲ ಅದನ್ನ ಆಡ್ ಮಾಡಿದ್ದೀನಿ ಇಲ್ಲಿ ಅಷ್ಟೇ. ಈ ದೇವಸ್ಥಾನ ಬಂದ್ಬಿಟ್ಟು ಬನಶಂಕರಿ ಟೆಂಪಲ್ ಬ್ಯಾಂಗ್ಳೂರಲ್ಲಿ ಬರುತ್ತೆ. ಬ್ಯಾಂಗ್ಳೂರಲ್ಲಿ ಇರೋರಾದ್ರೆ ಖಂಡಿತವಾಗ್ಲೂ ಗೊತ್ತಾಗತ್ತೆ ಬನಶಂಕರಮ್ಮ ಟೆಂಪಲ್ ಅಂತ ಅಂದ್ರೆ. ಆಷಾಢ ಪೂಜೆ ಅಲ್ವಾ, ಅದು ಕಡೆ ಶುಕ್ರವಾರದ ಪೂಜೆ ತುಂಬಾನೇ ರಶ್ ಇತ್ತು. ನಾವಿಲ್ಲಿ ಒಂದ್ ಸೈಡಲ್ಲಿ ಕೂತ್ಕೊಂಡಿದ್ವಿ. ನಮ್ಮ ಅಣ್ಣ ಮತ್ತೆ ಅವನ್ ಮಗ ಇನ್ನ ಬಂದಿರ್ಲಿಲ್ಲ ಅಂತ ಹೇಳಿ ಸ್ವಲ್ಪ ಸೈಡಲ್ಲಿ ಕೂತ್ಕೊಂಡಿದ್ವಿ ಅಷ್ಟೇ ನಾವು. ಟೆಂಪಲ್ ಅಂತೂ ತುಂಬಾ ಚೆನ್ನಾಗಿದೆ. ತುಂಬಾ ಪೀಸ್ಫುಲ್ ಆಗಿ ತುಂಬಾ ಚಂದ ಅನ್ಸುತ್ತೆ ದೇವ್ರನ್ನ ನೋಡೋದಕ್ಕೂ ಸಹ. ಈ ಟೆಂಪಲ್ ಅಲ್ಲಿ ಮಂಗಳವಾರ, ಶುಕ್ರವಾರ ಮತ್ತೆ ಭಾನುವಾರ ತುಂಬಾ ರಶ್ ಇರತ್ತೆ ಯಾವಾಗ್ಲೂನು. ನಾವು ಆಷಾಢದ ಕಡೆ ಶುಕ್ರವಾರದ ಪೂಜೆಗೆ ಹೋಗಿದ್ದೆ ನಾನು ಅಮ್ಮ ಜೊತೆ. ನೋಡಿ ಎಷ್ಟು ರಶ್ ಇದೆ ಅಂತ ಅನ್ಬಿಟ್ಟು.
ಹೊಸ tripod ಆರ್ಡರ್ ಮಾಡಿದ್ದೆ. ಯಾಕಪ್ಪ ಹೊಸ tripod, ಹಳೇದು ಏನಾಯ್ತು ಅಂದ್ರೆ ಹಳೇದು ಹೊಡೆದಾಕ್ಬಿಟ್ಟ ನನ್ನ ಮಗ. ನಾನು ಯೂಶಲಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟು ವಿಡಿಯೋಸ್ ಮಾಡ್ಕೊಳ್ತಾ ಇರ್ತೀನಿ, ತುಂಬಾ ರಿಸ್ಕ್ ತಗೊಳ್ಳೋದಿಲ್ಲ. ಅವನು ಬಾಲಲ್ಲಿ ಆಡ್ತಾ ಇರ್ಬೇಕಾದ್ರೆ ಅದು tripod ಮೇಲೆ ಬಿದ್ದು ಅದು ಕೆಳಗ್ ಬಿದ್ದು ಹೊಡೆದೋಯ್ತು. ಸದ್ಯ ಮೊಬೈಲ್ ಏನು ಆಗ್ಲಿಲ್ಲ, ಆದ್ರೆ tripod ಹೊಡೆದೋಯ್ತು. ಅದಕ್ಕೋಸ್ಕರ ಈಗ ಹೊಸದ್ ಆರ್ಡರ್ ಮಾಡಿದೆ. ನಾನು ಹಳೇದು ತಗೊಂಡಿದ್ನಲ್ಲ ಅದನ್ನೇ ನಾನು ಮತ್ತೆ ಆರ್ಡರ್ ಮಾಡಿದ್ದು, ಆದ್ರೆ ಅದನ್ನ ಅಪ್ಗ್ರೇಡ್ ಮಾಡ್ಬಿಟ್ಟಿದ್ದಾರೆ. ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತಾ ಇತ್ತು ನನ್ಗೆ, ಆದ್ರೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿದೆ. ನಾನು ಆರ್ಡರ್ ಮಾಡಿರುವಂತ tripod ಬಂದು WecoolS5 61 inches. ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು. ಸೆಲ್ಫಿ ಸ್ಟಿಕ್ ಕಮ್ tripod ಇದು, ತುಂಬಾ ಚೆನ್ನಾಗಿದೆ. ಮತ್ತೆ ಚಿಕ್ಕದ ಎರಡು ಲೈಟ್ಸ್ ಕೂಡ ಕೊಟ್ಟಿದ್ರು. ನನ್ನ tripod ಒಡೆದೋಗಿದ್ದ ಕಾರಣ ನಾನು <laughs> ವಿಡಿಯೋಸ್ ಮಾಡ್ತಾ ಇರ್ಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ನನ್ಗಂತೂ ತುಂಬಾ ಬೇಜಾರಾಗ್ಬಿಟ್ಟಿತ್ತು, ಏನಪ್ಪಾ ಹಿಂಗ್ ಒಡೆದೋಯ್ತಿದ್ದು ಅಂತ ಅಂದ್ಬಿಟ್ಟು. ನಂಗೆ ತುಂಬಾ ಇಷ್ಟಪಟ್ಟಿದ್ದೆ ಅದನ್ನ, ತುಂಬಾ ಸರ್ಚ್ ಮಾಡಿ ತಗೊಂಡಿದ್ದೆ, ಸ್ಮಾರ್ಟ್ ಆಗಿ ತುಂಬಾ ಚೆನ್ನಾಗಿತ್ತು. ಇದು ಕೂಡ ಚೆನ್ನಾಗಿದೆ, ಆದ್ರೆ ನನ್ಗೆ ಮೊದ್ಲಿಂದೇ ತುಂಬಾ ಇಷ್ಟ ಆಗಿತ್ತು. ಯಾಕಂದ್ರೆ ಇದು ಸ್ವಲ್ಪ ವೇಟ್ ಕೂಡ ಜಾಸ್ತಿ ಇದೆ, ಮತ್ತೆ ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ ಇದು. ಏನಪ್ಪಾ ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಅಂತಾರೆ, ಎಲ್ಲ ಚೆನ್ನಾಗಿದೆ ಅಂತಾರೆ, ಆದ್ರೂ ಮೊದ್ಲಿಂದ ಇಷ್ಟ ಆಯ್ತು ಅಂತ ಹೇಳ್ತಾರೆ ಅಂತ ಅನ್ಕೋಬಹುದು ನೀವು. ನಾನು ಯಾಕೆ ಆ ರೀತಿ ಹೇಳ್ತಾ ಇದ್ದೀನಿ ಅಂತ ಅನ್ಬಿಟ್ಟು ಎರಡು ಕಂಪೇರ್ ಮಾಡಿ ನಿಮ್ಗೆ ತೋರಿಸ್ತೀನಿ, ಏನಕ್ಕೆ ನನ್ಗೆ ಮೊದ್ಲಿಂದ ತುಂಬಾ ಇಷ್ಟ ಆಯ್ತು ಅಂತ ಅನ್ಬಿಟ್ಟು. ಇದು ಕೂಡ ತುಂಬಾ ಚೆನ್ನಾಗಿದೆ, 360 ಡಿಗ್ರಿ ಕ್ಯಾಮ್ರಾ ಇದು. ಅಂದ್ರೆ 360 ಡಿಗ್ರಿ ರೊಟೇಟ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಸೆಲ್ಫಿ ಸ್ಟಿಕ್ ಆಗು ಯೂಸ್ ಮಾಡ್ಬೋದು, ಮತ್ತೆ tripod ಆಗು ಯೂಸ್ ಮಾಡ್ಬೋದು. ವೇಟ್ ಕೂಡ ಇದೆ. ನಾನ್ ತಗೊಂಡಿದ್ನಲ್ಲ ಅದನ್ನೇ ತಗೊಂಡಿದ್ದು, ವಿಕೂಲೇ ತಗೊಂಡಿದ್ದು ನಾನು ಲಾಸ್ಟ್ ಟೈಮು. ಅದ್ರದ್ದೇ ಇದು ಅಪ್ಗ್ರೇಡ್ ಮಾಡಿದ್ದಾರೆ ಈಗ. ನೋಡಿ, ಈಗ ಇದನ್ನ ಫುಲ್ ಸ್ಟ್ರೆಚ್ ಮಾಡಿ ತೋರಿಸ್ತಾರೆ ಎಷ್ಟು ಉದ್ದ ಇದೆ ಅಂತ ಅನ್ಬಿಟ್ಟು. ನೋಡಿ, ಇದು ನೀಟಾಗಿ ಯಾರಾದ್ರೂ ರೀಲ್ಸ್ ಮಾಡ್ತೀನಿ ಅನ್ನೋರಿಗಾದ್ರೆ ತುಂಬಾನೇ ಯೂಸ್ ಆಗತ್ತೆ. ಆರಾಮಾಗಿ ಇದನ್ನ ನೆಲದ ಮೇಲೆ ಇಟ್ಬಿಟ್ಟು ಯೂಸ್ ಮಾಡ್ಕೊಳ್ಬೋದು. ಮತ್ತೆ ಏನಾದ್ರೂ ನೀವು ರಿಂಗ್ ಲೈಟ್ ಅದು ಇದು ಏನಾದ್ರು ಫಿಕ್ಸ್ ಮಾಡ್ಕೊಳ್ತೀವಿ ಅಂದ್ರೆ ಸಹ ಇದ್ರಲ್ಲಿ ಫಿಕ್ಸ್ ಮಾಡ್ಕೊಳ್ಬೋದು. ಮತ್ತೆ ಇದು ಅರೌಂಡ್ ನಂಗೆ 2000 ಆಯ್ತು, 1988 ಏನೋ ಇತ್ತು ಇದು ಇದ್ರ ಪ್ರೈಸು. ನಾನು ಇದನ್ನ ಸೈಡಲ್ಲಿ ಹಾಕಿರ್ತೀನಿ, ಇದನ್ನ ನಾನು ಅಮೆಜಾನ್ನಲ್ಲಿ ತಗೊಂಡಿದ್ದು. ಮತ್ತೆ ಲಿಂಕ್ ಕೂಡ ಹಾಕಿರ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ತಗೊಳ್ಬೋದು. ನೋಡಿ, ಇದು ನಂದು ಹಳೆ tripod ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಸೆಲ್ಫಿ ಸ್ಟಿಕ್ ಅಂತಾನೆ ಹೇಳ್ಬೋದು ಇದನ್ನ. ನನ್ಗಂತೂ ತುಂಬಾ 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 ಇಷ್ಟ ಆಗ್ಬಿಟ್ಟಿತ್ತು ಇದು. ಬ್ಯಾಗಲ್ಲಿ ಇಟ್ಕೊಂಡು ನೀಟಾಗಿ ಕ್ಯಾರಿ ಮಾಡ್ಬೋದಾಗಿತ್ತು. ಮತ್ತೆ ಇದು ಸ್ವಲ್ಪನೂ ಏನೂ ಆಗಿರ್ಲಿಲ್ಲ, ಒಂದ್ ಸ್ವಲ್ಪನೂ ಶೇಡ್ ಕೂಡ ಆಗಿರ್ಲಿಲ್ಲ. ನಾನು ಅಷ್ಟು ಜೋಪಾನಾಗಿ ನೋಡ್ಕೊಂಡಿದ್ದೆ ಇದನ್ನ. ತುಂಬಾ ಇಷ್ಟ ಆಗ್ಬಿಟ್ಟಿತ್ತು ನನ್ಗಂತೂ. ತುಂಬಾ ನೋಡೋಕ್ಕೂ ಕೂಡ ತುಂಬಾ ಸ್ಮಾರ್ಟ್ ಆಗಿ ಚೆನ್ನಾಗಿದೆ, ಚಿಕ್ಕದಾಗಿದೆ. ಮತ್ತೆ ಎಲ್ ಬೇಕಂದ್ರೆ ಅಲ್ಲಿ ಇಡ್ಬೋದು. ತುಂಬಾ ಸ್ಪೇಸ್ ಕೂಡ ಆಕ್ಯುಪೈ ಮಾಡೋದಿಲ್ಲ. ನಂಗೆ ಎಷ್ಟು ಇಷ್ಟ ಆಗಿತ್ತು ಗೊತ್ತಾ ಇದು. ಮತ್ತೆ ಇದೇ ಸಿಕ್ಬಿಟ್ಟಿದ್ರೆ ನನ್ಗೆ ಅಷ್ಟು ಬೇಜಾರಾಗ್ತಾ ಇರ್ಲಿಲ್ಲ. ಆದ್ರೆ ಇದನ್ನೇ ಅವರು ಅಪ್ಗ್ರೇಡ್ ಮಾಡ್ಬಿಟ್ಟಿದ್ದಾರೆ, ಈಗ ಇದು ಸಿಗ್ತಾ ಇಲ್ಲ. ಈಗ ವಿಕೂಲ್ ಅಂತ ನಾನು ಸರ್ಚ್ ಮಾಡಿದಕ್ಕೆ ನಂಗೆ ಅದೇ ಸಿಕ್ಕಿದ್ದು tripod.
ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ. ತುಂಬಾ ಚಿಕ್ಕದು, ಚೆನ್ನಾಗಿದೆ. ಅಷ್ಟು ಉದ್ದ ಏನ್ ಬರೋದಿಲ್ಲ, 61 ಇಂಚಸ್ ಏನ್ ಬರೋದಿಲ್ಲ ಇದು. ಒಂದು ಸ್ವಲ್ಪ ಅದ್ರದ್ದು ಅರ್ಧ ಅಷ್ಟು ಬರತ್ತೆ ಅನ್ಸತ್ತೆ ಅಷ್ಟೇ, ಜಾಸ್ತಿ ಉದ್ದನೂ ಏನು ಇಲ್ಲ. ಅಂದ್ರೆ ನೋಡಿ ಈ ರೀತಿಯಾಗಿ ಫಿಕ್ಸ್ ಇತ್ತು. ಅದು ಕತ್ತೆ ಮುರಿದ್ಬಿಟ್ಟಿದ್ದಾನೆ ನನ್ ಮಗ, ಅದು ಕೆಳಗ್ ಬಿದ್ದು ಒಡೆದೋಯ್ತು. ಮೊಬೈಲ್ ವೇಟ್ ಇರುತ್ತಲ್ವಾ, ಅದು ಕೆಳಗ್ ಬಿದ್ದಿದ ತಕ್ಷಣ ಅದ್ರ ಕತ್ತೆ ಒಡೆದೋಗ್ಬಿಟ್ಟಿದೆ ನೋಡಿ. ಲೈಟ್ ಕೂಡ ಇತ್ತು, ನಾನು ಒಂದಿನನೂ ಯೂಸ್ ಮಾಡಿಲ್ಲ, ಯಾಕಂದ್ರೆ ನಾನು ರೀಲ್ಸ್ ಅದು ಇದು ಏನು ಮಾಡಲ್ವಲ್ಲ, ನಾನು ಯೂಸ್ ಮಾಡಿರ್ಲಿಲ್ಲ. ನೋಡಿ ಎಷ್ಟ್ ಚೆನ್ನಾಗಿ ಸ್ಮಾರ್ಟ್ ಆಗಿ ಚೆನ್ನಾಗಿದೆ ಅಂತ ಅನ್ಬಿಟ್ಟು ಎಷ್ಟು ಬೇಜಾರಾಗ್ತಾ ಇತ್ತು ಗೊತ್ತಾ ಇದು ಒಡೆದೋಗಿದ್ದಕ್ಕೆ. ನನ್ಗಂತೂ ಯಾವ್ದಾದ್ರು ನನ್ನ ವಸ್ತುಗಳನ್ನ ಹಾಳಾಗ್ಬಿಟ್ರೆ ಮಾತ್ರ ನಂಗೆ ಸಹಿಸ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾನು ಅಷ್ಟು ಜೋಪಾನ ಮಾಡ್ತಾ ಇರ್ತೀನಿ ನನ್ನ ಥಿಂಗ್ಸ್ನೆಲ್ಲ. ಏನು ಮಾಡಕ್ಕಾಗಲ್ಲ, ಈಗ ಗೋಕುಲ್ಗೂ ಏನು ಅನ್ನೋದಿಕ್ಕಾಗಲ್ಲ, ಅವನು ಚಿಕ್ಕ ಹುಡುಗ ಅಲ್ವಾ. ಅದು ಕೆಳಗ್ ಬಿದ್ದಿ ಮುರಿದೋಯ್ತು. ಸುಮಾರು ಸಾರಿ ಬಿದ್ದಿದೆ, ಆದ್ರೆ ಇದು ತುಂಬಾ ಹೈಟ್ ಇಂದ ಬೀಳ್ತಲ್ಲ, ಅದಕ್ಕೆ ಒಡೆದೋಯ್ತು ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಈಗ ನಾನು ಅದನ್ನ ಪಕ್ಕದಲ್ಲಿ ಇಡ್ತಾ ಇದ್ದೀನಿ ನೋಡಿ, ಹೊಸ ತಗೊಂಡಿರೋದನ್ನ ನೋಡಿ ಇಷ್ಟುದ್ದ ಇದೆ ಇದು. ಸ್ವಲ್ಪ ಅದಕ್ಕಿಂತ ದೊಡ್ಡದು, ಮತ್ತೆ ವೇಟ್ ಕೂಡ ಜಾಸ್ತಿ ಇದೆ. ಮತ್ತೆ ನಂದು ಹಳೇದು ವೀಕೂಲ್ ಬಂದ್ಬಿಟ್ಟು ಅದು 360 ಡಿಗ್ರಿ ರೊಟೇಷನ್ ಇರ್ಲಿಲ್ಲ ಅದು. ಇದು ಚೆನ್ನಾಗಿದೆ, ಇದು 360 ಡಿಗ್ರಿ ರೊಟೇಷನ್ ಎಲ್ಲ ಕಡೆನೂ ರೊಟೇಟ್ ಮಾಡ್ಕೊಳ್ಬೋದು, ಚೆನ್ನಾಗಿದೆ. ಮತ್ತೆ ಬ್ಯಾಗಲ್ಲಿ ಕೂಡ ಹಾಕೊಳ್ಬೋದು, ನೋ ಪ್ರಾಬ್ಲಮ್. ಆದ್ರೆ ಚಿಕ್ಕದು ಯಾವ್ದಾದ್ರು ಬ್ಯಾಗಲ್ಲಿ ಹಾಕೊಳ್ಳೋದಿಕ್ ಆಗಲ್ಲ, ಸ್ವಲ್ಪ ದೊಡ್ಡ ಬ್ಯಾಗಲ್ಲೇ ಹಾಕೋಬೇಕು. ಮತ್ತೆ ಇದಕ್ಕೊಂದು ಕವರ್ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು, ಅಂದ್ರೆ ಬ್ಯಾಗ್ ತರ ಏನಾದ್ರೂ ಇದಕ್ಕೆ ಇಡೋದಿಕ್ಕೆ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಆದ್ರೆ ಆ ತರ ಏನು ಕೊಟ್ಟಿರ್ಲಿಲ್ಲ. ತುಂಬಾ ಚೆನ್ನಾಗಿದೆ ನೋಡಿ. ಫಿಕ್ಸ್ ಕೂಡ ಮಾಡ್ಕೋಬಹುದು, ನೀವು ಏನ್ ಬೇಕಾದ್ರೂ ಕ್ಯಾಮೆರಾ, ಲೈಟ್ ಏನ್ ಬೇಕಾದ್ರೂ ಫಿಕ್ಸ್ ಮಾಡ್ಕೋಬಹುದು. ಇದಕ್ಕೂ ಸಹ ಲೈಟ್ ಕೊಟ್ಟಿದ್ದಾರೆ, ಇದಕ್ಕೆ 2 ಲೈಟ್ ಕೊಟ್ಟಿದ್ದಾರೆ ನೋಡಿ. ಇದು ಹೈಟ್ ತೋರಿಸ್ತೀನಿ ನಾನು. ಎರಡರದ್ದು ಹೈಟ್ ಕಂಪೇರ್ ಮಾಡಿದ್ರೆ ಹೊಸದ್ರಲ್ಲಿ ಇದು ಒಂದು ಮುಕ್ಕಾಲಷ್ಟು ಬರತ್ತೆ, ಅದು ಸ್ವಲ್ಪ ಜಾಸ್ತಿ ಉದ್ದ ಇದೆ ಅನ್ಬೋದು. ನೋಡಿ ಇದು ವೇಟ್ ಕೂಡ ಕಡಿಮೆ ಇತ್ತು, ನೀಟಾಗಿ ಕ್ಯಾರಿ ಮಾಡ್ಬೋದಾಗಿತ್ತು. ಇದು ಸ್ವಲ್ಪ ಹೊಸ ತಗೊಂಡಿದ್ದೀನಲ್ಲ ವೀಕುಲ್, ಅದು ವೇಟ್ ಜಾಸ್ತಿ ಇದೆ. ವೇಟ್ ಜಾಸ್ತಿ ಇದ್ರೇನೆ ಒಳ್ಳೇದು, ನೀಟಾಗಿ ನಿಂತ್ಕೊಳ್ಳುತ್ತೆ ಮತ್ತೆ ಶೇಕ್ ಆಗೋದಿಲ್ಲ ಆ ರೀತಿಯಾಗಿ. ಅಂದ್ರೆ ಇದು 61 ಇಂಚಸ್ ಇದೆಯಲ್ವಾ, ಯಾರಾದ್ರೂ ರೀಲ್ಸ್ ಮಾಡ್ತಾ ಇರುವಾಗ ಕ್ಯಾಮ್ರಾ ಬಿದ್ದೋಗ್ಬಿಟ್ರೆ ಅನ್ಬಿಟ್ಟು ಅದನ್ನ ವೇಟ್ ಕೊಟ್ಟಿದ್ದಾರೆ. ಹಳೇದ್ ನೋಡಿ ತುಂಬಾ ಚೆನ್ನಾಗಿದೆ, ಸ್ಮಾರ್ಟ್ ಆಗಿದೆ. ಇದಕ್ಕೆ 2 ಲೈಟ್ಸ್ ಕೂಡ ಕೊಟ್ಟಿದ್ದಾರೆ. ಅದ್ರಲ್ಲಿ ಒಂದೇ ಲೈಟ್ ಇತ್ತು, ಮೇಲ್ಗಡೆ ಒಂದ್ ಲೈಟ್ ಇತ್ತು, ಇದು 2 ಲೈಟ್ ಇದೆ. ನಾವು ಫಿಕ್ಸ್ ಮಾಡ್ಕೋಬೇಕು ಇದನ್ನ. ಇದ್ರಲ್ಲಿ 3 ಕಲರ್ಸ್ ಬರುತ್ತೆ ಇದು ಲೈಟು. ಅದು ಕೂಡ 3 ಕಲರ್ಸ್ ಇತ್ತು, ಇದು ಕೂಡ 3 ಕಲರ್ಸ್ ಇತ್ತು. ಜಸ್ಟ್ ಅಪ್ಗ್ರೇಡ್ ಮಾಡಿದ್ದಾರೆ ಅಷ್ಟೇ ಇದನ್ನ, ಹಳೇದ್ರನ್ನೇ ಅಪ್ಗ್ರೇಡ್ ಮಾಡಿದ್ದಾರೆ ಇದನ್ನ. ಯಾರಿಗಾದ್ರೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ತಗೊಳ್ಬೋದು ಇದನ್ನ. ಯಾವುದೇ ರೀತಿಯಾಗಿ ನೆಗೆಟಿವ್ಸ್ ನಾನು ಇದ್ರಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ನನಗಂತೂ ತುಂಬಾ ಇಷ್ಟ ಆಯ್ತು ಇದು. ಸ್ಮಾರ್ಟ್ ಆಗಿ ಚೆನ್ನಾಗಿದೆ. ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು ತುಂಬಾ ರಿಂಗ್ ಲೈಟ್ ಎಲ್ಲ ಇದೆಯಲ್ಲ ಆ ತರ ತಗೊಂಡ್ಬಿಡು, ನಿಂಗೆ ಕ್ಲಾರಿಟಿ ತುಂಬಾ ಚೆನ್ನಾಗ್ ಬರುತ್ತೆ ಅಂತ ಅನ್ಬಿಟ್ಟು. ನಾನೇ ಬೇಡ ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳಿ ನಾನು ಇದನ್ನ ಚೂಸ್ ಮಾಡಿ ತಗೊಂಡಿದ್ದೀನಿ. ನೋಡಿ ಇದರಲ್ಲಿ ಹೇಗ್ ಫಿಕ್ಸ್ ಮಾಡ್ಕೊಳ್ಳೋದು ಅನ್ನೋದು ಸಹ ಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ 1 ಇಯರ್ ವ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ನಾನು ಇದನ್ನೇನು ಅಪ್ಡೇಟ್ ಮಾಡ್ಕೊಳ್ಳಿಲ್ಲ, ನನ್ಗೇನು ಬೇಡ ಬಿಡು ಅಂತ ಅಂದ್ಬಿಟ್ಟು ಅಪ್ಡೇಟ್ ಮಾಡ್ಕೊಂಡಿಲ್ಲ. ಅದಕ್ಕೆ ಏನಾದ್ರೂ ಸುಮ್ನೆ ಮತ್ತೆ ಅಮೌಂಟ್ ಎಲ್ಲ ಇರತ್ತೆ ಈ ತರ ವ್ಯಾರಂಟಿ ಕಾರ್ಡ್ ಏನಾದ್ರು ಅಪ್ಗ್ರೇಡ್ ಮಾಡ್ಬೇಕಾದ್ರೆ. ಸೊ ಅದಕ್ಕೆ ಬೇಡ ಅಂತ ಅನ್ಕೊಂಡೆ. ಮತ್ತೆ ನಾಯ್ಕಾ ಹಾಟ್ ಪಿಂಕ್ ಸೇಲಲ್ಲಿ ನಾನು ಸ್ವಲ್ಪ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ. ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನಾನು ಏನಾದರೂ ಆನ್ಲೈನಲ್ಲಿ ಪ್ರಾಡಕ್ಟ್ಸ್ ತೊಗೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದನ್ನ ನಾನು ಒಂದು ಬಾಕ್ಸ್ ಇದನ್ನ ಓಪನ್ ಮಾಡಿದ್ದೆ, ಮತ್ತೆ ಹಾಗೆ ಇಟ್ಬಿಟ್ಟು ನಾನು ಇಲ್ಲಿ ತೆಗಿತಿದ್ದೀನಿ. ಯಾಕೆ ಅಂದ್ರೆ ಅದು ಯಾವ ರೀತಿ ಪ್ಯಾಕೇಜಿಂಗ್ ಇರುತ್ತೆ ಅನ್ನೋದನ್ನು ಸಹ ನಾನು ಇಲ್ಲಿ ತೋರ್ಸೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ನೈಕಾ ಅವರು ತುಂಬಾ ಚೆನ್ನಾಗಿ cosmetics ಡೆಲಿವರಿ ಕೊಡ್ತಾರೆ. ಪ್ಯಾಕೇಜಿಂಗ್ ಮಾತ್ರ ತುಂಬಾ ಸೂಪರ್ ಆಗಿರುತ್ತೆ. ಯಾವತ್ತೂ ಕೂಡ ಒಂದು ಕೂಡ ಏನಾದ್ರೂ ಪ್ರಾಡಕ್ಟ್ ಬ್ರೇಕ್ ಆಗಿರೋದಾಗ್ಲಿ, ಇಲ್ಲ ಏನಾದ್ರು ಡ್ಯಾಮೇಜ್ ಆಗಿರೋದಾಗ್ಲಿ ಆ ರೀತಿ ಆಗಿರೋದಿಲ್ಲ. ಮತ್ತೆ ಎಲ್ಲಾನು ಅಷ್ಟೇ ಹೊಸ ರೀತಿ ಹೊಳಿತಾ ಇರತ್ತೆ. ಒಂಥರ ಯಾವ್ದೋ ಒಂದು ಹಳೇದ್ ಕೊಟ್ಟಿದ್ದಾರೆ ಆ ಥರ ಅನ್ಸೋದೇ ಇಲ್ಲ ನಮ್ಗೆ. ಡೆಲಿವರಿ ಕೂಡ ಚೆನ್ನಾಗಿರುತ್ತೆ, ಪ್ರಾಡಕ್ಟ್ ಕೂಡ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಲಿಪ್ಸ್ಟಿಕ್ ನ ಓಪನ್ ಮಾಡಿದ್ದೆ ನಾನು ಓಪನ್ ಮಾಡಿದಾಗ. ಸೊ ಅದ್ರದ್ದು ನಾನಿಲ್ಲಿ ಇನ್ನೂ ಒಂದು ಬಾಕ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ನಿಮ್ಗೆ ಪ್ಯಾಕೇಜಿಂಗ್ ಎಷ್ಟು ಟೈಟ್ ಆಗಿ ಹೇಗ್ ಮಾಡಿದ್ದಾರೆ ಅಂತ ತೋರ್ಸೋಣ ಅಂತ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನಾನು ಜಾಸ್ತಿ ಪ್ರಾಡಕ್ಟ್ಸ್ ಏನು ಯೂಸ್ ಮಾಡೋದಿಲ್ಲ, ಕೆಲವೊಂದನ್ನ ನಾನು ಹೊಸದಾಗಿ ಕೂಡ ಆರ್ಡರ್ ಮಾಡ್ಕೊಂಡಿದ್ದೀನಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು. ಮತ್ತೆ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡೋ ವಸ್ತುಗಳನ್ನು ಸಹ ನಾನಿಲ್ಲಿ ಆರ್ಡರ್ ಮಾಡ್ಕೊಂಡಿದ್ದೀನಿ. ಯಾವ್ಯಾವ್ದು ಖಾಲಿ ಆಗಿತ್ತು ಅದನ್ನ ನೋಡ್ಕೊಂಡು ಆರ್ಡರ್ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ಒಂದು ಫ್ರೀ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ ಅವರು ಲಿಪ್ಸ್ಟಿಕ್ನ. ನೋಡಿ ಇಷ್ಟು ಆರ್ಡರ್ ಮಾಡ್ಕೊಂಡಿದ್ದೀನಿ ನಾನು. ನಾನು ಯೂಸ್ ಮಾಡೋ ವಸ್ತುಗಳನ್ನೆಲ್ಲ ಆರ್ಡರ್ ಮಾಡಿದ್ದೀನಿ. ನಿಮ್ಗಿಲ್ಲಿ ಒಂದು ತಮಾಷೆ ನಾನು ಹೇಳ್ತೀನಿ. ನಾನಿಲ್ಲಿ ಎರಡು ಬ್ಯಾಚಲ್ಲಿ ನಾನು ಆರ್ಡರ್ ಮಾಡಿದ್ದೆ. ಒಂದೇ ಸರಿಗೆ ಇಷ್ಟನ್ನ ಆರ್ಡರ್ ಮಾಡಿರ್ಲಿಲ್ಲ. ಯಾಕೆ ಅಂದ್ರೆ ಫ್ರೀ ಗಿಫ್ಟ್ ಇತ್ತು, ಇಷ್ಟು ಅಮೌಂಟ್ ಮೇಲೆ ಮಾಡಿದ್ರೆ ಫ್ರೀ ಗಿಫ್ಟ್ ಇರುತ್ತೆ ಲಿಪ್ಸ್ಟಿಕ್ ಅಂತ ಹೇಳಿ. ಸೊ ಅದಕ್ಕೆ ನಾನು ಅದೊಂದು ಬ್ಯಾಚಲ್ಲಿ ಆರ್ಡರ್ ಮಾಡಿದೆ, ಇದೊಂದು ಬ್ಯಾಚಲ್ಲಿ ಆರ್ಡರ್ ಮಾಡಿದೆ. ಸೊ ಎರಡು ಫ್ರೀ ಗಿಫ್ಟ್ ಬಂತು. ಆದ್ರೆ ನಾಯ್ಕಾ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಎರಡೂ ಫ್ರೀ ಗಿಫ್ಟ್ ಒಂದೇ ಕಲರ್ ಲಿಪ್ಸ್ಟಿಕ್ ಕೊಟ್ಬಿಟ್ಟಿದ್ದಾರೆ. <laughs> ಒಂದೇ ಬ್ರ್ಯಾಂಡು ಒಂದೇ ಕಲರ್ ಲಿಪ್ಸ್ಟಿಕ್ ಕೊಟ್ಟಿದ್ದಾರೆ. ನಾನೇ ಏನೋ ಬ್ರಿಲಿಯಂಟ್ ತರ ತಲೆ ಓಡಿಸಿ ಎರಡು ಬ್ಯಾಚಲ್ಲಿ ಆರ್ಡರ್ ಮಾಡಿದ್ರೆ ಅವರು ಒಂದ್ ಫ್ರೀ ಗಿಫ್ಟ್ ನ ಒಂದನ್ನೇ ಇಟ್ಬಿಟ್ಟಿದ್ದಾರೆ ಅನ್ಸುತ್ತೆ, ನನಗ್ ಗೊತ್ತಾಗ್ಲಿಲ್ಲ. ಸೊ ನೋಡಿ, ಇದು ಡ್ಯಾಶ್ ಆಫ್ ಪಿಂಕ್ ಕಲರ್ ಬಂದ್ಬಿಟ್ಟಿದೆ. ಪಿಂಕ್ ಕಲರ್ 05 ಶೇಡ್ ಇದು, ಫೇಸಸ್ ಕೆನಡಾ ಅವ್ರದ್ದು. ಎರಡೂ ಲಿಪ್ಸ್ಟಿಕ್ ಕೂಡ ಪಿಂಕ್ ಕಲರೇ ಬಂತು ನನ್ಗೆ. ಇದ್ರದ್ದು ಶೇಡ್ ಹೇಗಿದೆ ಅಂತ ತೋರಿಸ್ತೀನಿ ರೀ ಇವಾಗ್ಲೇ. ಅದು ಆಕ್ಚುಲಿ ತೆಗೆದ್ಬಿಟ್ಟಿದ್ನಲ್ಲ, ರ್ಯಾಪರ್ ತೆಗೆದ್ಬಿಟ್ಟಿದೆ, ಅದಕ್ಕೋಸ್ಕರ ತೆಗಿತಾ ಇದ್ದೀನಿ ಇಲ್ಲಿ. ನೋಡಿ, ಫೇಸಸ್ ಕೆನಡಾ ಅವ್ರದ್ದು ತುಂಬಾ ಚೆನ್ನಾಗಿದೆ ಇದು ಲಿಪ್ಸ್ಟಿಕ್ಕು, ಮ್ಯಾಟ್ ಲಿಪ್ಸ್ಟಿಕ್ ಇದು.
ಏನಾದ್ರೂ ಡ್ರೆಸ್ ಮ್ಯಾಚಿಂಗ್ ನೀವು ಹಾಕೊಳ್ತೀನಿ ಅಂದ್ರೆ ಚೆನ್ನಾಗಿರತ್ತೆ. ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಬ್ರೈಟ್ ಆಗಿರುತ್ತಲ್ಲ, ರೆಗ್ಯುಲರ್ ಆಗಿ ಯೂಸ್ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಕಾಸ್ಟ್ಲಿನೇ ಇದೆ, 800 ಸಮಥಿಂಗ್ ಇದೆ ಇದು ಫೇಸಸ್ ಕೆನಡಾ ಅವ್ರದ್ದು ಲಿಪ್ಸ್ಟಿಕ್. ನಾನು 2 ಲಿಪ್ಸ್ಟಿಕ್ ಆರ್ಡರ್ ಮಾಡಿದ್ದೆ, ಫ್ರೀಯಾಗಿ 2 ಲಿಪ್ಸ್ಟಿಕ್ ಸಿಕ್ಕಿದೆ ನನಗೆ. ಕಲರ್ ಕೂಡ ಚೆನ್ನಾಗಿದೆ, ಆದ್ರೆ ರೆಗ್ಯುಲರ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ. ಏನಾದ್ರೂ ಹೊರಗೆ ಹೋಗ್ತೀವಿ ಅಂದ್ರೆ ಯೂಸ್ ಮಾಡೋಕ್ಕಾಗಲ್ಲ. ಏನಾದ್ರೂ ಮೇಕಪ್ ಮಾಡ್ಕೊಂಡಿದೀವಿ, ನಮ್ ಡ್ರೆಸ್ ಮ್ಯಾಚಿಂಗ್ಗೆ ಚೆನ್ನಾಗಿರತ್ತೆ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು. ನೋಡೋಣ, ನನ್ನ ತಂಗಿಗೆ ಒಂದ್ ಸೇಲ್ ಮಾಡ್ತೀನಿ. ಮತ್ತೆ ನಾನು ಸುಮಾರು ವರ್ಷದಿಂದನೂ ಲ್ಯಾಕ್ಮಿ ಬ್ರ್ಯಾಂಡ್ದೇ ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತಾ ಇರೋದು. ನನ್ಗೆ ಅಷ್ಟು ಮೇಕಪ್ ಮಾಡ್ಕೊಳ್ಳೋಕೆಲ್ಲ ಬರೋದಿಲ್ಲ, ಆದ್ರೆ ಈ ಕಾಂಪ್ಯಾಕ್ಟ್ ಪೌಡರ್ ಮಾತ್ರ ತುಂಬಾ ಚೆನ್ನಾಗಿದೆ. ಏನಾದ್ರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಾನು ಇದನ್ನ ಹಾಕೊಳ್ತೀನಿ ಅಷ್ಟೇ. ಸುಮ್ನೆ ಏನೋ ಹೊರಗೆ ಹೋಗ್ತಿದ್ದೀನಿ ಅಂದವಾಗೆಲ್ಲ ಯೂಸ್ ಮಾಡೋದಿಲ್ಲ ಈ ಕಾಂಪ್ಯಾಕ್ಟ್ ಪೌಡರ್ನ. ಏನಾದ್ರೂ ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ತಾ ಇದ್ದೀನಿ, ಸ್ಯಾರಿ ಹಾಕೊಳ್ತಾ ಇದ್ದೀನಿ ಅನ್ನೋವಾಗ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ ನಾನು ಇದನ್ನ. ಮತ್ತೆ ಇದ್ರದ್ದು ಔಟರ್ ಕವರು ಮತ್ತೆ ಇದು ಪ್ಯಾಕೇಜಿಂಗ್ ಎಲ್ಲನೂ ಸಹ ಚೇಂಜ್ ಮಾಡಿದ್ದಾರೆ, ಇದು ಹೊಸದಾಗಿದೆ. ನಾನು ಹಳೇದನ್ನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿಯಾಗಿತ್ತು ಮೊದಲು ಮತ್ತೆ ಇವಾಗ ಯಾವ ತರ ಚೇಂಜ್ ಮಾಡಿದ್ದಾರೆ ಅಂತ. ಮತ್ತೆ ನಾನು ಯೂಸ್ ಮಾಡುವಂತ ಕಲರ್ ಬಂದು ಸಿಲ್ಕಿ ಗೋಲ್ಡನ್ನು, ಇದು ನನ್ನ ಶೇಡು. ತುಂಬಾ ಸರ್ಚ್ ಮಾಡಿ ತಗೊಂಡಿದ್ದೆ ಅವಾಗ ತಗೊಳ್ಳೋವಾಗ, ಬಟ್ ಕರೆಕ್ಟಾಗಿ ತಗೊಂಡಿದ್ದೆ. ಸಿಲ್ಕಿ ಗೋಲ್ಡನ್ ನನ್ನ ಶೇಡು. ನಾನು ಅಷ್ಟೊಂದೇನು ಫೇರ್ ಆಗಿಲ್ಲ, ಮೀಡಿಯಂ ಕಲರ್ ಇದ್ದೀನಿ ನಾನು. ಇದಾದ್ಮೇಲೆ ಮತ್ತೆ ನಾನು ಡೇ ಕ್ರೀಮ್ ಆಗಿ ಲ್ಯಾಕ್ಮಿ ಬ್ರ್ಯಾಂಡ್ದೇ ಯೂಸ್ ಮಾಡೋದು. ಇದು ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಡೇ ಕ್ರೀಮು. ಮನೇಲಿ ಇರ್ಬೇಕಾದ್ರೆ ಬರೀ ಮಾಯಶ್ಚರೈಸರ್ ಯೂಸ್ ಮಾಡ್ತೀನಿ. ಏನಾದ್ರೂ ಹೊರಗೆ ಹೋಗ್ತಿದ್ದೀನಿ ಅನ್ನೋವಾಗ ಈ ಡೇ ಕ್ರೀಮ್ನ ನಾನು ಯೂಸ್ ಮಾಡ್ತೀನಿ. ಇದರಲ್ಲಿ SPF ಕೂಡ ಇರುತ್ತೆ, SPF 30 ಇದೆ ಇದರಲ್ಲಿ. ಮತ್ತೆ ನಾನು ಫಸ್ಟ್ ಟೈಮು ನಾನು ಸ್ವಲ್ಪ ಫೌಂಡೇಶನ್ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಫೇಸಸ್ ಕೆನಡಾ ಅವ್ರದ್ದು ತುಂಬಾ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತಲ್ಲ, ನೋಡೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ತುಂಬಾ ಕಷ್ಟಪಟ್ಟು ಕಲರ್ ಕೂಡ ಚೂಸ್ ಮಾಡಿದ್ದೀನಿ. ಈ ಸ್ಟ್ರೋಬ್ ಕ್ರೀಮ್ ತಗೊಳ್ಳೋಣ ಅಂತ ಹೋದೆ, ಅದ್ರ ಜೊತೆಗೆ ಇದು ಕೂಡ ಫೌಂಡೇಶನ್ ಕೂಡ ಇತ್ತು, ಕೋಂಬೋದಲ್ಲಿತ್ತು. ಸರಿ, ಎರಡು ತಗೊಳ್ಳೋಣ, ನೋಡೋಣ ಹೇಗಿರತ್ತೆ, ನಾನು ಕೂಡ ಫೌಂಡೇಶನ್ ಯೂಸ್ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ನಾನು ಇದುವರೆಗೂ ಸಹ ಯಾವುದೇ ರೀತಿಯಾಗಿ ಫೌಂಡೇಶನ್ ನನ್ನ ಫೇಸ್ಗೆ ನಾನು ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಏನೋ ಇಷ್ಟ ಆಯ್ತು ನನಗೂ ಸಹ, ಎಲ್ಲರೂ ಅಡ್ವರ್ಟೈಸ್ಮೆಂಟ್ ಮಾಡ್ತಾನೆ ಇದ್ರು ಇದನ್ನ, ಅದಕ್ಕೋಸ್ಕರ ತಗೊಂಡಿದ್ದೀನಿ. ನೋಡೋಣ, ನಾನು ಮೇಕಪ್ ಮಾಡಾದ್ಮೇಲೆ ಇದು ಚೆನ್ನಾಗಿದ್ಯಾ ಹೇಗಿದೆ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಒಂದು ರಿವ್ಯೂ ಅಂತೂ ಕೊಟ್ಟೆ ಕೊಡ್ತೀನಿ. ಇದು ಪ್ರೈಸ್ ಎಲ್ಲ ಡಿಫ್ರೆಂಟ್ ಆಗಿದೆ, MRP ಬೇರೆ ಇದೆ, ಆದ್ರೆ ನಾನ್ ತಗೊಂಡಿರೋ ಪ್ರೈಸು ಡಿಫ್ರೆಂಟ್ ಆಗಿದೆ. ಹಾಟ್ ಪಿಂಕ್ ಸೇಲ್ ಅಲ್ಲಿ ನೀವು ಯಾವ್ದಾದ್ರು cosmetics ತಗೊಂಡ್ರೆ ನಿಮ್ಗೆ ತುಂಬಾ ಒಂದು 40 to 50% ಅಷ್ಟು ನಿಮ್ಗೆ ಕಡಿಮೆ ಬರುತ್ತೆ ನಿಮ್ಗೆ ಪ್ರೈಸು. ಅದಕ್ಕೋಸ್ಕರ ಏನಾದ್ರೂ ಜಾಸ್ತಿ ಪ್ರಾಡಕ್ಟ್ಸ್ ನ ನೀವು ಆರ್ಡರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ರೆ ಖಂಡಿತವಾಗ್ಲೂ ಈ ತರ hot pink sale, Nykaa hot pink sale ಅಂತ ಬರುತ್ತೆ, ಆ ಟೈಮಲ್ಲಿ ಆರ್ಡರ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಯಾವ್ದಾದ್ರು ಫೆಸ್ಟಿವ್ ಸೀಸನ್ ಅಲ್ಲಿ ಕೂಡ ನಿಮ್ಗೆ ಡಿಸ್ಕೌಂಟ್ನ ಕೊಡ್ತಾರೆ. ಆದ್ರೆ ಹಾಟ್ ಪಿಂಕ್ ಸೇಲಲ್ಲಿ ಕೊಡೋಷ್ಟು ಡಿಸ್ಕೌಂಟ್ ಕೊಡೋದಿಲ್ಲ. ಒಂದು ಫೆಸ್ಟಿವ್ ಸೀಸನ್ ಅಲ್ಲೆಲ್ಲ ಒಂದು 20 to 30% ಕೊಡ್ತಾರೆ. ಆದ್ರೆ ಹಾಟ್ ಪಿಂಕ್ ಸೇಲಲ್ಲಿ ಜಾಸ್ತಿ ಡಿಸ್ಕೌಂಟ್ ಇರತ್ತೆ. ಸೊ ಆ ರೀತಿಯಾಗಿ ನೀವು ನೋಡ್ಕೊಂಡು ಆರ್ಡರ್ ಮಾಡ್ಕೊಂಡ್ರೆ ನಿಮ್ಗೂ ಕೂಡ ಬೆನಿಫಿಟ್ ಆಗತ್ತೆ ಅಲ್ವಾ. ಮತ್ತೆ ಏನಾದ್ರೂ ಒಂದು ಫ್ರೀ ಗಿಫ್ಟ್ ಕೂಡ ಇಟ್ಟಿರ್ತಾರೆ ಅವರು. ಅದು ಬ್ರ್ಯಾಂಡೆಡ್ ಐಟಮೇ ಇರತ್ತೆ. ನಿಮ್ಗೆ ಫ್ರೀಯಾಗಿ ಬಂದ್ರೂ ಏನಾದ್ರೂ ಬರ್ಲಿ ಬಿಡಿ, <laughs> ಫ್ರೀಯಾಗಿ ಬಂದ್ರೂ ಬ್ರ್ಯಾಂಡೆಡ್ ಐಟಮೇ ಬರೋದ್ರಿಂದ ನಿಮ್ಗೂ ಕೂಡ ಅದು ಯೂಸ್ ಆಗುತ್ತೆ. ಮತ್ತೆ ನನ್ನ ಹತ್ರ ಇರುವಂತ cosmetics ಏನೇನ್ ಯೂಸ್ ಮಾಡ್ತಿದ್ದೆ ಅದೆಲ್ಲ ಸ್ವಲ್ಪ ಎಕ್ಸ್ಪೈರಿ ಡೇಟ್ ಆಗೋಗ್ಬಿಟ್ಟಿತ್ತು. 2 ವರ್ಷ ಆಯ್ತಲ್ವಾ ನಾನು ಪ್ರೆಗ್ನೆನ್ಸಿಯಿಂದನೂ ನಾನು ಯಾವುದೇ cosmetics ಯೂಸ್ ಮಾಡ್ತಿಲ್ಲ. ಸೊ ಎಕ್ಸ್ಪೈರ್ಡ್ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಹೊಸದಾಗಿ ಲೈನರ್ ಎಲ್ಲ ತಗೊಂಡೆ ನಾನು. ಮತ್ತೆ ಈ ಲಿಪ್ಸ್ಟಿಕ್ಕು ಸಹ ತುಂಬಾ ಲಿಪ್ಸ್ಟಿಕ್ ಎಕ್ಸ್ಪೈರ್ಡ್ ಆಗ್ಬಿಟ್ಟಿತ್ತು ನನ್ನ ಹತ್ರ ಇರೋದು. ಅದಕ್ಕೆ 2 ತಗೊಂಡೆ, 2 ಫ್ರೀಯಾಗಿ ಬಂದಿದೆ, 2 ಸೇಮ್ ಕಲರ್ ಫ್ರೀಯಾಗಿ ಬಂದಿದೆ. ಮತ್ತೆ ಈ ಕಲರ್ಸ್ನ ನಾನು ಹಾಕೊಂಡಾಗ ಹೇಳ್ತೀನಿ ನಿಮ್ಗೆ ಯಾವ ಕಲರ್ ಹಾಕೊಂಡಿದ್ದೀನಿ ಹೇಗಿದೆ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಒಂದು ರಿವ್ಯೂ ಕೊಡ್ತೀನಿ ನಿಮ್ಗೆ. ನನ್ಗಂತೂ ಹಾಟ್ ಪಿಂಕ್ ಸೇಲಲ್ಲಿ ತಗೊಂಡಿದ್ದು ತುಂಬಾನೇ ಖುಷಿನೇ ಅನ್ನಿಸ್ತು. ಯಾಕೆ ಅಂದ್ರೆ ಸ್ವಲ್ಪ ಡಿಸ್ಕೌಂಟ್ಸ್ ಎಲ್ಲ ಜಾಸ್ತಿನೇ <laughs> ಬಂತು ನನಗೆ. ಮತ್ತೆ ಫ್ರೀ ಗಿಫ್ಟ್ 2 ಬಂದಿದೆ ಲಿಪ್ಸ್ಟಿಕ್ಕು, ಅರೌಂಡ್ 800 ವರ್ತ್. ನಾನು ಡಾಬರ್ ಅವ್ರದ್ದು ರೋಸ್ ವಾಟರ್ ಯೂಸ್ ಮಾಡ್ತಾ ಇದ್ದೆ ರೆಗ್ಯುಲರ್ ಆಗಿ, ಆದ್ರೆ ಈಗ ಚೇಂಜ್ ಮಾಡಿದ್ದೀನಿ. ಇದು ಇಂಡಸ್ ವ್ಯಾಲಿ ಅವ್ರದ್ದು ರೋಸ್ ವಾಟರ್ ಟೋನರ್ ಆಗಿ ಯೂಸ್ ಮಾಡ್ಬೋದು ಅಂತ ಅಂದ್ಬಿಟ್ಟು, ಮತ್ತೆ ಇದ್ರೊಳಗಡೆ ಗ್ಲಿಸರಿನ್ ಕೂಡ ಇದೆ ಅಂತ ಹಾಕಿದ್ರು. ನೋಡೋಣ, ಟ್ರೈ ಮಾಡೋಣ ಅಂತ ತಗೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.